ಸಾಲು ಮರದ ತಿಮ್ಮಕ್ಕ ಏನಿಲ್ಲ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲತ್ತ ಬೇಡ್ಕೋತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಅವನೊಂದು ಬರ್ರಿ ಆಗಿದ್ದಲೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ರಿ. ಅವನು ಆ್ಯಕ್ಚುಲಿ ಬದುಕಬೇಕತ್ತಿತ್ತಪ್ಪ ಅಂದ್ರೆ ಮರ ಹಚ್ಬೇಕು ನೋಡ್ರಿ. ಅವನು ನೋಡ್ರಿ, ನೂರ ಹದಿನಾಲ್ಕು ನೂರ ಹದಿನೈದು ವರ್ಷ ಬದುಕ್ಯಾರ ಅವ್ರು. ಅವನವನು ಈಗಿನವ್ರು ನಲವತ್ತೈವತ್ತು ವರ್ಷಕ್ಕೆ ನೀರು ಕುಳಿಕತ್ತೀವಿ ನೋಡ್ರಿ ನೋಡ್ರಿ. ಅವನವನು ಆಗಿದ್ದಲ್ಲಿ ಬದುಕ್ಬೇಕತ್ತಿತ್ತಪ್ಪ ಮರ ಹಚ್ಬೇಕು. ಆಗಿದ್ದಲ್ಲಿ ಎಷ್ಟು ಮರ ಹಚ್ತೀರಿ ಅಷ್ಟು ಚಲೋ. ಒಡಿರಿ ಶಾವ್ಗ್ಯಾಗ ಮಜ್ಜಿಗೆ ಅವನವನ. ಏನ್ರಿ ಅನ್ನಾರ, ಅವನವನ ಹದಿನಾಲ್ಕು ವರ್ಷ ಅವನವನ ನಮಗಿನ್ನ ಅವನವನ ಸಾಲಿಗೆ ಹೋಗಕ್ ಕೊಲೆತ್ತಿ. ನನ್ನ ಮಗ ನೋಡಿ ಇಂಟರ್ನ್ಯಾಷನಲ್ ಆಡೋ ಲೆವೆಲಿಗೆ ಬಂದ್ಬಿಟ್ಟಾನ ಅವನವನ. ನೋಡ್ರಿ ನೋಡ್ರಿ, ಅದು ಏನು ಕಡಿಮೆ ಹೊಡ್ಲಿಕತ್ತಾನ ಅವನವನ. ಬಾಕ್ ಬುಕ್ ಬಾಕ್ ಬುಕ್ ಗುದ್ದಾಡ್ಲಿಕತ್ತಾನ್ರಿ ಅವನವನ. ಏನು ಕಿಕ್ ಬಾಕ್ಸಿಂಗ್ ಆಡ್ಲಿಕತ್ತಾನ ಬಾಲರ್ ಕೂಡ ಅವನವನ. ಇವನವನ ಇವ ಗಾಲ್ಪ್ ಗಾಲ್ಪ್ ಆಡಕ್ ಹೋಗ್ತಿರ್ಬೇಕು ಅವನವನ. ಮಿಸ್ ಆಗಿ ಕ್ರಿಕೆಟ್ ಆಡಕ್ ಬಂದಾನ. ಬಾಕ್ ಬುಕ್ ಬಾಕ್ ಬುಕ್ ಬೀಸೋದಂತ ಕೆಲಸ ಅವನವನ. ಯಾ ನಮ್ಮನೆ ಡೇಂಜರ್ ವ್ಯವಸ್ಥೆ ನೋಡ್ರಿ ಅವನವನ. ಹದಿನಾಲ್ಕು ವರ್ಷ ಅನಸ್ತತೆ ಅವನು ನೀವು ಹೊಡಿದ ಹೊಡ್ತಕ್ಕ. ಏ ಕೊಹ್ಲಿ, ಏ ಕೊಹ್ಲಿ, ಈ ಡಬ್ಬ ನನ್ನ ಮಗನ ಆಗಿದ್ದಲ್ಲಿ ಟಿ ಟ್ವೆಂಟಿ ಹಾಕೋಬೇಕು ಮರ, ಟಿ ಟ್ವೆಂಟಿಗೆ ಹಾಕೋಬೇಕು ಅವನವನ. ಏನು ಅವನು ನಮ್ಮ ಅಭಿಷೇಕ್ನ ಡೇಂಜರ್ ಆಡ್ತಾನಂದ್ರ ಅವನಕ್ಕಿಂತ ಖತರ್ನಾಕ್ ಆಡ್ಲಿಕತ್ತಾನ ಮಗ ಅವನು. ಅವ ದೋನ್ಸೆ ಸ್ಟ್ರೈಕ್ ರೇಟ್ನ ಆಡಿದ್ರ ಅವನವನ, ಇವ ತೀನ್ಸೆ ಸ್ಟ್ರೈಕ್ ರೇಟ್ ಅವನವನ. ಮುನ್ನೂರ ನಲವತ್ತೆರಡು ಸ್ಟ್ರೈಕ್ ರೇಟ್ ಐತಿ ಇಲ್ಲ ಅವನವನ. ಯಪ್ಪು, ಹನ್ನತ್ತು ಫೋರ್ ಹದಿನೈದು ಸಿಕ್ಸ್ ಅವನವನ. ಫೋರ್ಕಿಂತ ಸಿಕ್ಸ್ ಜಾಸ್ತಿ ಅದಾವ ರೀ ಅನಾರ. ನಾ ಸಣ್ಣ ಹುಡುಗ ಅಲ್ಲ ಅವನವನ. ಮಿನಿ ಅನ್ನೋ ಬಾಂಬ, ಮಿನಿ ಅನ್ನೋ ಬಾಂಬ ಅವನವನ. ಯಾ ನಮ್ಮನೆ ಡೇಂಜರ್ ಹೊಡ್ತೀನಿ ಗೊತ್ತನ ಅವನವನ. ಜಾರ ಕಡ್ತ ನಾಟ ಹೊಟ್ಟಿದ್ನಿ ಅಂದ್ರೆ ಡಬಲ್ ಸೆಂಚುರಿ ಹೊಡೆದ್ ಬಿಡ್ತಿದ್ನ. ಹೌದಲ್ರಿ ಅಣ್ಣಾರ? ಅವನವನ ನೈನ್ ಪಾಯಿಂಟ್ ತ್ರೀ ಓವರ್ಗೆ ಅವನು ಸೆಂಚುರಿ ಮುಗಿಸ್ಯಾನ. ಮೂವತ್ತೆರಡು ಬಾಲಿಗೆ ಸೆಂಚುರಿ ರೀ ಅಣ್ಣಂದು. ಯಪ್ಪ, ಜರ್ ಕಟ್ತಾ ಇನ್ನೊಂದು ಮೂವತ್ತೆರಡು ಬಾಲ್ ಆಡಿದ್ರೆ ಅವನು ಮುಗಿದೋಕಿತ್ತ ಡಬಲ್ ಸೆಂಚುರಿ. ಅವನವನ ಟಿ ಟ್ವೆಂಟಿ ಒಳಗೆ ಫಸ್ಟ್ ಡಬಲ್ ಸೆಂಚುರಿ ಅವನವನ. ಅದು ಸಣ್ಣ ಹುಡುಗನ ಕಡೆ ಹಾಕಿತ್ತ ಹೊಸ ರೆಕಾರ್ಡ್ ಅದು ರೀ ಅಣ್ಣಾರ. ಒಂದ್ ಇಪ್ಪತ್ತು ವರ್ಷ ಒಂದ್ ಇಪ್ಪತ್ತು ವರ್ಷ ಅವನವನು ಈ ಗಿಲ್ಲನ ತೆಗೆದು ಅವನವನು ನನಗೆ ಹಾಕೊಂಡ್ಬಿಡ್ರಿ ಟಿ ಟ್ವೆಂಟಿ ಓ ಡಿ I ಟೆಸ್ಟಿಗೆ. ಅವನವನು ಯಾವ್ಯಾವ ರೆಕಾರ್ಡ್ ಅದಾವಲ್ಲ, ಎಲ್ಲ ಕೆಲ್ಲ ರೆಕಾರ್ಡ್ ಒಬ್ಬನ ಹೆಸರು ಇರ್ತದ. ಅದು ಈ ಸೂರ್ಯವಂಶಿ ಹೆಸರು ಇರ್ತೈತ ಅವನವನ. ಸಚಿನ್ ಅನ್ನೋದಾಗಲಿ, ಕೊಹ್ಲಿ ಅನ್ನೋದಾಗಲಿ, ರೋಹಿತ್ ಅನ್ನೋದಾಗಲಿ, ಎಲ್ಲಾರ್ದು piece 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 ಮಾಡಿ ಕೊಟ್ಟು ಬಿಡ್ತೀನಿ ಆಗಿದ್ದಲ್ಲ ಅವನವನ. ಬಿಡೋದಿಲ್ಲ. ಏನ್ ತಿಳಿದ್ರೆ ಅವನವನ ಸೂರ್ಯವಂಶದವ್ರು ಯಾರಿಗೂ ತಲಿ ಬಾಗೋದಿಲ್ಲ.
ಸೂಪರ್ ಮಾಮ.
ಏ ನೀ ಮುನ್ನೂರಲ್ಲ ನಾನೂರು ಸ್ಟ್ರೈಕ್ ರೇಟ್ನ ಆಡೋರು ಅವನವನ ನಮಗೆ ಈಜಿ ನಿನಗೆ ಚಾನ್ಸ್ ಕೊಡೋದಿಲ್ಲ. ಅವನವನು ವೈಸ್ ಕ್ಯಾಪ್ಟನ್ ಮಾಡ್ಯಾನ ಅವನವನು, ಫ್ಯೂಚರ್ ಕ್ಯಾಪ್ಟನ್ ಅಂತ ಡಿಸೈಡ್ ಮಾಡ್ಯಾನ ಅವನವನು. ಏನ್ ಹಗರ್ತೈತೆ ಅವನವನ. ನನಗೇನ್ರ ಕ್ಯಾಪ್ಟನ್ ಮಾಡ್ಲಿಕ್ಕಪ್ಪ ಅಂದ್ರೆ ಅವನವನು ಓಡಾಡ್ಸಿ ಓಡಾಡ್ಸಿ ಹೊಡಿತೀನಿ ನನ್ನ ಮಗನ. ಇನ್ನು ಹಂಗ ಬಿಡ್ತೀನಂತ ಇದ್ದೆ ಅವನವನು. ಅದು ನಾನು ತೆಗೆದ ನಿನ್ನ ಹಾಕೋಬೇಕ ಅವನು. ನಿನ್ನ ಬ್ಯಾಡದವ್ರ ಜಾಗದಾಗ ನೀನು ಹಾಕೋತಿರ್ಬೋದು. ನನ್ನ ನಂತರ ಅವ ತೆಗಿಯಂಗಿಲ್ಲ. ತಗದ್ನಂದ್ರ ಅವನು ಅವಂದ್ರ ಆಗ್ಬೇಕು, ನಂದ್ರ ಆಗ್ಬೇಕು. ಜಗಳ ಅಂದ್ರ ಜಗಳ ಕೆಟ್ಟ ಮತ್ತೆ ಭಾಳ ಕೆಟ್ಟ.
ಏ ವೈಸ್ ಕ್ಯಾಪ್ಟನ್, ಮೊದಲು ರನ್ ಹೊಡಿಯೋ ಮರ, ರನ್ ಹೊಡಿಯೋ ಅವನವನ. ನೀ ರನ್ ಹೊಡೆದಪ್ಪ ಅಂದ್ರೆ ನೀನು ಇಟ್ಕೋತಾರ. ನೀ ರನ್ ಹೊಡ್ಲಿಕ್ಕಪ್ಪ ಅಂದ್ರೆ ಅವನವನ ಎಲ್ಲಾರು ಹೇಳ್ತಾರಪ್ಪ, ಅವನವನು ತಗದೊಗಿ ಅತ್ಯಾಗಟ್ಟ ಅವನವನು ಅವನವನು ಅವಾಗ ಅವನ ಅವನ ತಗೋಬಗಿಬೇಕ. ವಿಧಿ ಇರ್ಲಾರ್ದನ ತಗದೊಗಿತಾನ ಅವಾಗ. ಏನು ಮಾಡ್ತಿ, ಏನು ಮಾಡ್ತಿ ಅವನವನು? ಹೌದು ಅನ್ನಾರ, ಪಟ ಪಟ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಬಾಜುಕಿನ ಗಂಟೆ ಹೊಡೆದು ಬಿಡ್ರಿ. ಅವನವನು ಬಿಡಾಕ್ ಹೋಗ್ಬೇಡ್ರಿ. ನಿಮ್ಮ ದೋಸ್ತರಿಗೆ ಶೇರ್ ಮಾಡಿಬಿಡ್ರಿ ವಿಡಿಯೋ ಅವನವನು ಆಗಿದ್ದಲ್ಲಿ.